ಕುಮಾರಸ್ವಾಮಿ ಬರೀ ಸುಳ್ಳು ಹೇಳೋದು ಅವ್ರಿಗೆಲ್ಲ ಉತ್ತರ ಕೊಡೋದು ಎಲ್ಲಕ್ಕೂ ಉತ್ತರ ಕೊಡಕ್ಕೆ ಹೋಗೋದು ಏಯ್ ಇನ್ನ ಹದಿನೈದು ಹೇಳದ ತರ ಕುಮಾರಸ್ವಾಮಿ ಹೇಳೋದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಏನು ಹೇಳಕ್ಕೆ ಇಲ್ಲ ನನ್ನ ಹತ್ರ ಏನು ಹೇಳೋಲ್ಲ ನಿಮಗೆ ಏನಾದ್ರು ಇದ್ರೆ ಇಂಪಾರ್ಟೆಂಟ್ ಏನು ಅಣ್ಣ ಇದ್ದ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತಾ ಇದ್ದ ಭೇಟಿ ಅದ ಅಷ್ಟೇ ನಮ್ಮ ಲೀಗಲ್ ಅಡ್ವೈಸರು ಅಲ್ವಾ ಲೀಗಲ್ ಅಡ್ವೈಸರ್ ಅಲ್ವಾ ಮತ್ತೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ದಿನ ಚರ್ಚೆ ಮಾಡ್ತೀನಿ ನಾನು ಹೊನ್ನಣ್ಣ

ಕುಮಾರಸ್ವಾಮಿ ಹೇಳದಕ್ಕೆ ಉತ್ತರ ಕೊಡಬೇಕು ಅಂತ ಎಲ್ಲಿದೆ ಎಲ್ಲಿ ಎಲ್ಲಿದೆ ಎಲ್ಲಿ ಎಲ್ಲಿ ಕೊಡಲೇಬೇಕು ಅಂತ ಎಲ್ಲಿದೆ ನಾ ಕೊಡಲ್ಲ ಇದಕ್ಕೆ ಕುಮಾರಸ್ವಾಮಿ ಉತ್ತರ ಈ ಈ ವಿಚಾರದಲ್ಲಿ ಕೊಡಲ್ಲ ಅವ್ರ ಅವರ ಪಾರ್ಟಿನಲ್ಲಿ ಬಹಳಷ್ಟು ಜನ ಭ್ರಷ್ಟಾಚಾರಿಗಳಿದ್ದಾರೆ ಅದ್ರ ಬಗ್ಗೆ ಮೊದಲು ಸರ್ ಮಾಡಲಿ ಭ್ರಷ್ಟಾಚಾರಿಗಳಿದಾರಲ್ಲ ಅವ್ರ ಮನೆ ಅವರ ಇದರಲ್ಲಿ ಈಗ ನರೇಂದ್ರ ಮೋದಿಯವರು ಹಿಂಬಲ್ಬರ್ಗ್ ಬಗ್ಗೆ ಯಾಕೆ ಮಾತಾಡಲ್ಲ ಮಣಿಪುರದ ಬಗ್ಗೆ ಯಾಕೆ ಮಾತಾಡಲ್ಲ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಯಾಕೆ ಹೋಗಿಲ್ಲ ಅದ್ರ ಬಗ್ಗೆ ರಾಹುಲ್ ರಾಹುಲ್ ಗಾಂಧಿ ಅವರು ರೈಸ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಮಾತಾಡೋರು